ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅಂಗವಾಗಿ ಮಂಡ್ಯ ತಾಲೂಕು ಚುನಾವಣಾ ಕಚೇರಿಯ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ವಿದ್ಯಾನಗರದಲ್ಲಿ ನೆರವೇರಿತು. ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರು ಹಾಗೂ ಶಾಸಕ ಜಿಟಿ ದೇವೇಗೌಡ ಕಚೇರಿಯನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಚೇರಿಯಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮತದಾರರ ಸಭೆಯನ್ನು ನಡೆಸಿದ ಅವರು, ದಕ್ಷಿಣ ಕ್ಷೇತ್ರದ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ಕೆ ವಿವೇಕಾನಂದ ಅವರನ್ನ ಬೆಂಬಲಿಸಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು.
ತಾವುಗಳು ಜವಾಬ್ದಾರಿ ತಗೋಬೇಕು. ನೀವು ಹತ್ತತ್ತು ಜನ ನೇಮಕ ಮಾಡ್ತೀರೋ, ಇಪ್ಪತ್ತೈದು ಜನ ನೇಮಕ ಮಾಡ್ಕೊಳ್ತೀರೋ, ಅವ್ರ ಲಿಸ್ಟ್ ತಗೋತೀರೋ, ಅವ್ರನ್ನ ಕರ್ಕೊಬಂದು ಓಟ್ ಹಾಕ್ಸೋಕ್ಕೆ ಯಾವ ರೀತಿ ಮಾಡ್ತೀರೋ, ಆ ಕಾಲೇಜ್ಗಳಿಗೆ ಹೋಗ್ತೀರೋ, ಹೈಸ್ಕೂಲ್ಗಳಿಗೆ ಹೋಗ್ತೀರೋ, ಅಥವಾ ಮನೆಗಳಿಗೆ ಹೋಗ್ತೀರೋ, ಹೆಂಗಾದ್ರೂ ಸರಿ ಅಷ್ಟು ಜನ ಕರ್ಕೊಬಂದು ಓಟ್ ಮಾಡಿಸ್ಬೇಕು. ಮತ್ತೆ ಒಂದು ಎರಡು ಮೂರು ಹೇಳಲೇಬೇಡಿ, ಎರಡನೇ ಗುರ್ತಿದೆ, ಒಂದೇ ಒಂದು ಒಂದು ಸಿಂಗಲ್ ಓಟೇ ನಾವು ಹಾಕ್ಸ್ಬೇಕು. ಯಾಕೆಂದ್ರೆ ಡೈರೆಕ್ಟ್ ಫೈಟ್ ಇದೆ ಈ ಸಾರಿ, ಡೈರೆಕ್ಟ್ ಫೈಟ್ ಇರ್ತಕ್ಕಂಥದ್ದು. ಮೂರು ಪಕ್ಷ ಇಲ್ಲ, ಈಗ ಎರಡೇ ಪಕ್ಷ ಇರ್ತಕ್ಕಂಥದ್ದು, Congress, N D A. N D A ಗುರುತು ಎರಡು, ಎರಡು ಮುಂದೆ ಒಂದು ಬರೀತಕ್ಕಂಥದ್ದನ್ನ ಹೇಳಿ ಇನ್ವ್ಯಾಲಿಡ್ ಆಗದೆ ಇದ್ದಂಗೆ ಮಾಡಿ ನೀವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಗೆಲ್ಲಿಸಿ. ಕುಮಾರಸ್ವಾಮಿ ಅವ್ರ ರಿಸಲ್ಟು ಬರುತ್ತೆ, ಎಮ್ ಎಲ್ ಸಿ ಅವ್ರ ರಿಸಲ್ಟು ಬರುತ್ತೆ. ನಾವೆಲ್ಲರೂ ಕೂಡ ನಮ್ಮ ಮೈಸೂರು ಎಂ ಪಿನೂ ಕೂಡ ಕರ್ಕೊಂಡ್ಬಂದಿದ್ದ ಚುನಾವಣೆಗೆ, ಮೈಸೂರು ಯದುವೀರವ್ರನ್ನು ಕೂಡ ನಾವೆಲ್ಲರೂ ಕೂಡ ನಮ್ಮ ವಿಜಯೇಂದ್ರ ಅವರು ನಾವು ಎಲ್ಲರೂ ಒಟ್ಟಾಗಿ ಬಂದು ಮಂಡ್ಯದಲ್ಲೇ ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮವನ್ನು ಎಂ ಪಿ ಅವ್ರಿಗೆ ಎಮ್ ಎಲ್ ಸಿ ಅವ್ರಿಗೆ ಮಾಡೋ ಮೂಲಕ ಮುಂದಿನ ಕರ್ನಾಟಕ ರಾಜ್ಯದ ಭವಿಷ್ಯವನ್ನ ಮಂಡ್ಯದಿಂದಲೇ ಬರಿಬೇಕಾದ್ರೆ ಅದು ನೀವೇ ಅಡಿಗಲ್ಲು ಹಾಕ್ಬೇಕು ಅಂತೇಳಿ ನಮ್ಗೆಲ್ರಿಗೂ ಮನವಿ ಮಾಡಿ ನನ್ನ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಕೆ ವಿವೇಕಾನಂದ ಮಾತನಾಡಿ, ಈ ಬಾರಿ ಶಿಕ್ಷಕರು ಬದಲಾವಣೆ ಬಯಸಿದ್ದಾರೆ. ಅದೇ ರೀತಿ ಶಿಕ್ಷಕ ಬಾಂಧವರು ಬದಲಾವಣೆಗಾಗಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ ಮನವಿ ಮಾಡಿದರು. ದಕ್ಷಿಣ ಕ್ಷೇತ್ರಗಳಾದ ಮಂಡ್ಯ, ಚಾಮರಾಜನಗರ, ಮೈಸೂರು, ಹಾಸನದ ಮತದಾರರು ಒಲವು ತೋರಿರುವುದು ಸಂತೋಷ ತರಿಸಿದ್ದು, ಈ ಜಿಲ್ಲೆಯ ಎಲ್ಲಾ ಮತದಾರರಲ್ಲಿಯೂ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಜೂನ್ ಮೂರರಂದು ನಡೆಯುವ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಎರಡರ ಅಭ್ಯರ್ಥಿಗೆ ಮತ ನೀಡುವ ಮೂಲಕ ಗೆಲುವು ಕೊಡಿಸಬೇಕು ಎಂದರು.
ಇದೇ ಜೂನ್ ಮೂರನೇ ತಾರೀಕು ಎಲೆಕ್ಷನ್ ಇದೆ. ಎಲ್ರಿಗೂ ಗೊತ್ತಿರೋ ವಿಚಾರ. ನಾನು ಇದೇ ಇದೇ ಜಿಲ್ಲೆಯನು, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಹವೇರಳ್ಳಿ ಗ್ರಾಮದನು. ನಮ್ಮ ತಂದೆ ಕರಿಗೌಡ ಅಂತ. ನಾನು ಸಾಮಾನ್ಯ ಬಡ ಕುಟುಂಬದಿಂದ ಬಂದ ಹುಡುಗ. ನಾನು ನಾನು ಮೈಸೂರಿಗೆ ಕೆಲಸ ಅವಲಂಬಿಸ್ಕೊಂಡು ಹೋದೆ. ನಾನು ಮೂವತ್ತು ವರ್ಷ ಆಯಿತು ಹೋಗಿ, ಮೂವತ್ತೊಂದು ವರ್ಷ ಆಯಿತು ಹೋಗಿ. ನಾನು ವಿಕ್ರಾಂತ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ಕೊಂಡು ನಾನು ಸಣ್ಣ ಪುಟ್ಟ ಹಿಂಗೆ ಬಿಸ್ನೆಸ್ ಮಾಡ್ಕೊಂಡು ಬಂದೆ. ಬಂದು ನಾನು ಇಪ್ಪತ್ತು ವರ್ಷದಿಂದ ನಾನು ಸತತವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಜೆ ಡಿ ಎಸ್ ಪಾರ್ಟಿಲಿ ನಾನು ಕೆಲಸ ಮಾಡ್ಕೊ ಬಂದೆ. ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಅವರ ಆಶೀರ್ವಾದದಿಂದ, ಕುಮಾರಣ್ಣವರ ಆಶೀರ್ವಾದದಿಂದ, ಪ್ರಧಾನಮಂತ್ರಿ ಮೋದಿಜಿ ಆಶೀರ್ವಾದದಿಂದ, ಯಡಿಯೂರಪ್ಪರ ಆಶೀರ್ವಾದದಿಂದ, ವಿಜಯಣ್ಣ ಆಶೀರ್ವಾದದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ದಾರೆ. ದಯಮಾಡಿ ನನ್ನ ಓದಿಲ್ಲ ಅಂತ ಎಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಇಪ್ಪತ್ತು ನಾಲ್ಕು ವರ್ಷ ಏನ್ ಕೆಲಸ ಮಾಡಿದ್ದಾರೆ ಬರ್ದಿಡಿ ಇವತ್ತಿಂದೆಯ ಯಾರು ಮರ್ತಿಬೇಗೌಡರು. ನನಗೊಂದು ಅವಕಾಶ ಮಾಡಿಕೊಡಿ, ಆರು ವರ್ಷದಲ್ಲಿ ನಾನು ಏನ್ ಕೆಲಸ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ನೋಡಿ, ಯಾರು ನಾನು ಫೋನ್ ಮಾಡಲಿಲ್ಲ, ನಾನು ಮೀಟ್ ಮಾಡಲಿಲ್ಲ ಅಂತ ದಯಮಾಡಿ ನನಗೆ ಕ್ಷಮೆ ಇರಲಿ. ನನಗೆ ಹದಿನ ಹದಿನೈದನೇ ತಾರೀಕಲ್ಲಿ ಬಿ ಫಾರಂ ಕೊಟ್ಟಿದ್ದಾರೆ. ಕಾಲಾವಕಾಶ ಕಮ್ಮಿ ಇದೆ, ಇಪ್ಪತ್ತೊಂಬತ್ತು ತಾಲೂಕಿದೆ. ಇಪ್ಪತ್ತೊಂಬತ್ತು ತಾಲೂಕಲ್ಲಿ ನಾನು ರೀಚ್ ಆಗ್ತಾ ಇಲ್ಲ, ರೀಚ್ ಆಗಕ್ಕೆ ಆಗ್ತಾ ಇಲ್ಲ. ನಾನು ದಿನ ಒಂದು ಸಾವಿರ ಒಂದೂವರೆ ಸಾವಿರ ಫೋನ್ ಅಟೆಂಡ್ ಮಾಡ್ತಾ ಇದ್ದೀನಿ. ನಾನು ನಿದ್ದೆ ಮಾಡ್ತಾ ಇರೋದು ಒಂದೂವರೆ ಗಂಟೆ ಟೈಮ್ ಮಾತ್ರ, ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ. ನಾನು ಶಕ್ತಿ ಮೀರಿ ಹೋರಾಟ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಕೆಲಸ ಮಾಡಿ ತೋರಿಸ್ತೀನಿ. ಒಂದು ಅವಕಾಶ ಮಾಡಿಕೊಡಿ. ನಾಲ್ಕು ಬಾರಿ ಗೆಲ್ಸಿದ್ದೀರಲ್ಲ ಅವ್ರಿಗೆ, ಒಂದೇ ಒಂದು ಬಾರಿ ನನಗೆ ಅವಕಾಶ ಮಾಡಿಕೊಡಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ಸೇವಕನಾಗಿ ನಾನು ಕೆಲಸ ಮಾಡ್ತೀನಿ. ನನ್ನ ಕ್ರಮ ಸಂಖ್ಯೆ ಎರಡು ಒಂದು ಅಂತ ಬರೀರಿ, ಒಂದು ಆಶೀರ್ವಾದ ಮಾಡಿ.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಡಿ ರಮೇಶ್, ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರು, ಬಿಜೆಪಿ ಪಕ್ಷದ ಶ್ರೀರಂಗಪಟ್ಟಣ ಮಂಡಲ ಅಧ್ಯಕ್ಷ ಅಭಿನವ ಭಾರತಿ ಸಂಸ್ಥೆಯ ಅಧ್ಯಕ್ಷರಾದ ಶಿವಮೂರ್ತಿ ಕಿಲಾರ, ಆರ್ಎಸ್ಎಸ್ ಮುಖಂಡ ರಾಜು, ಎಬಿವಿಪಿ ನಾಗೇಂದ್ರ ರಾವ್, ಖಾಸಗಿ ಅನುದಾನ ರಹಿತ ಶಾಲಾ ಕಾಲೇಜುಗಳ ಕರ್ನಾಟಕ ರಾಜ್ಯಾಧ್ಯಕ್ಷ ಜಾಲಮಂಗಲ ನಾಗರಾಜು ಸೇರಿದಂತೆ ಹಲವು ಮುಖಂಡರು, ಶಿಕ್ಷಕರು, ಅಧ್ಯಾಪಕರು ಭಾಗವಹಿಸಿದ್ದರು.